ಮಂಡ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದು ಅಂದ್ರೆ ಕರ್ನಾಟಕ 100ಕ್ಕೆ 100 ಕನ್ನಡಿಗರನ್ನ ಹೊಂದಿರುವ ಏಕೈಕ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆ. ನಮಗೆ ಕನ್ನಡ ಕಾವೇರಿ ಎರಡೂ ಒಂದೇ. ನಾವು ಎದ್ದೇಳೋದು ಕಾವೇರಿ ವಿಚಾರದಲ್ಲಿ ಮಾತ್ರ. ಈ ಕನ್ನಡ ಅಂತ ಬಂದಾಗ ನಾವೆಲ್ಲ ಕನ್ನಡಿಗರು. ಬೆಂಗಳೂರಿನಲ್ಲಿ ಕನ್ನಡವನ್ನ ಉಳಿಸ್ತಾ ಇರೋರು ಮಂಡ್ಯದ ಮೂಲ ನಿವಾಸಿಗಳು. ಅಲ್ಲಿ ಆಟೋ ಡ್ರೈವರ್ಗಳು, ಸ್ಲಮ್ನಲ್ಲಿರುವಂತವ್ರು, ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಾ ಇರೋರು ಕನ್ನಡವನ್ನ ಬೆಂಗಳೂರಿನಲ್ಲಿ ಉಳಿಸ್ತಾ ಇದ್ರೆ ಅವರೆಲ್ಲ ನಮ್ಮ ಮಂಡ್ಯ ಮೂಲ ನಿವಾಸಿಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೇಗೋ ಕನ್ನಡ ಬೆಂಗಳೂರಿನಲ್ಲಿ ಉಳಿಯೋದಕ್ಕೆ ಸಾಕಷ್ಟು ಕೊಡುಗೆಯನ್ನ ಮಂಡ್ಯ ಜಿಲ್ಲೆಯವರು ಮಾಡ್ತಾ ಇದ್ದಾರೆ. ಇವತ್ತು ಮೇಕೆದಾಟುಗೆ ಸುಪ್ರೀಂ ಕೋರ್ಟ್ ನೀವು ನ್ಯಾಯಾಧೀಕರಣದಲ್ಲಿ ಮಾಡಿ ನಾವು ಯಾವುದಕ್ಕೆ ಇಂಟರ್ಫರೆನ್ಸ್ ಆಗಲ್ಲ ಅಂತೇಳಿ ರಿಜೆಕ್ಟ್ ಅನ್ನ ತಮಿಳುನಾಡವರ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ರು. ಮೇಕೆದಾಟು ಆಗ್ಬೇಕು, ಆಗೋದಕ್ಕೆ ಮಾಡೋದಕ್ಕೆ ನಮ್ಮ ಸರ್ಕಾರ 100ಕ್ಕೆ 100 ಸಿದ್ಧ ಇದೆ. ಮೇಕೆದಾಟು ಪ್ರಾಧಿಕಾರ ಅಂತೇಳಿ ನಿನ್ನೆ ಮುಖ್ಯಮಂತ್ರಿಗಳು ನಮ್ಮ DCM ಅವರು ಇಬ್ರು ಸಭೆ ಮಾಡಿ ಮೇಕೆದಾಟು ಪ್ರಾಧಿಕಾರವನ್ನೇ ರಚನೆ ಮಾಡಿ ಅದಕ್ಕೊಂದು ಆಫೀಸ್ ಮಾಡಿ ಅಧಿಕಾರಿಗಳನ್ನ ಅದಕ್ಕೆ ನಿಯೋಜನೆ ಮಾಡಲು ತಯಾರಿದ್ದಾರೆ.